ಅದು ನಾಗರಹಾವು ಆಹಾರ ಹುಡುಕಿಕೊಂಡು ಬಂದಿತ್ತೇನೋ, ತಂತಿಗೆ ಸಿಲುಕೊಂಡು ನರಳಾಡ್ತಾ ಇತ್ತು. ವಿಷಯ ತಿಳಿದ ಗ್ರಾಮಸ್ಥರು ಸ್ನೇಕ್ ಕಿರಣ್ಗೆ ಕರೆ ಮಾಡಿ ಸುದ್ದಿ ಮುಟ್ಟಿಸಿದ್ರು. ಸ್ಥಳಕ್ಕೆ ಬಂದ ಸ್ನೇಕ್ ಕಿರಣ್ ಕೆಲ ಸಮಯದಲ್ಲಿಯೇ ಹಾವಿನ ರಕ್ಷಣೆ ಮಾಡಿದ್ದಾರೆ. ಅಷ್ಟಕ್ಕೂ ಈ ಘಟನೆ ನಡೆದಿರೋದು ಸಿ ಕಡದಕಟ್ಟೆಯಲ್ಲಿ. ಹೌದು, ಮನೆಯ ಸಮೀಪ ಬಂದಿದ್ದ ನಾಗರಹಾವು ತಂತಿಗೆ ಸಿಲುಕಿಕೊಂಡು ನರಳಾಡ್ತಾ ಇತ್ತು. ಇದನ್ನ ಕಂಡ ಜನರು ಉರಗ ತಜ್ಞನಿಗೆ ಮಾಹಿತಿ ನೀಡಿ ಕರೆಸಿಕೊಂಡು ಸುರಕ್ಷಿತವಾಗಿ ಹಾವು ಹಿಡಿದು ಕಾಡಿಗೆ ಸೇರುವಂತೆ ಮಾಡಿದ್ದಾರೆ.
ಅಣ್ಣ, ಸ್ವಲ್ಪ ಅವ್ರ ವಿಡಿಯೋ ಕಾಣಲಿ ತಡೆಯೋಣ.
ಏ ಹಂಗಂಗ ದೊಕ್ತಿರಲ್ಲ ಮರಿಯಾ.
ಬಾಯಿ ಸಿಗಾಕೊಂಡಿದ್ಯಾ?
ಹಾ.
ಅದೇ ಕಾಣುತ್ತೆ ನೋಡಿ ಸರ್, ಅದೇ ಅದೇ ನಾಗಣ್ಣ ಕೇಳ್ರಿ.
ಮೀನ್ ಹಿಡಿದ ಮೇಲೆ ಮೀನ್ ಸಿಕ್ಕಿರ್
ಓಡಕ್ಕಾರ ದಾರಿ ಬಿಡ್ರು.
ಹತ್ರ ಬನ್ನಿ ಬೇಗ.
ಆತ ಮಲೇಶ್
ಹಾ, ಅಂತ ಬಾಣ ಅಲ್ಲಿ ಬರ್ರಿ, ಬಿಡ್ತೀರಿ ಅಂತ.
ನಿಧಾನ.
ಬಾಲ ಹಿಡ್ಕ, ಬಾಲ ಹಿಡ್ಕ, ಬಾಲ ಹಿಡ್ಕಣ. ಹಂಗಲ್ಲ ಬಿಚ್ಚೋದು, ಬಾಲ ಹಿಡ್ಕಣ, ಬಾಲ ಹಿಡ್ಕೊಂಡ್ರೆ ಅಲ್ಲಾಡಕ್ ಬಿಡ್ಬೇಕು.
ಬಾಲ ಹಿಡ್ಕೊಡ್ರಿ, ಬಾಲ ಬಾಲ.
ಸರಿ ಸರಿ, ಮೆಲ್ಲ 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 ಮೆಲ್ಲ.
ಹೆದರ್ಬೇಡ, ಹೆದರ್ಬೇಡ.
ನೀವು ಈ ಕಡೆ ಬರ್ರಿ, ಸರ್ ಕಡೆ. ಹಾ, ಸರಿಯಾ ಸರ್.
ಸರ್ಕಾರ ಮರಿ ಅಣ್ಣ ಫೋನ ವಿಡಿಯೋ ಮಾಡ್ತೀನಿ.
ಆ ಕಡೆ ತಿರುಗ್ರಿ, ಆ ಕಡೆ ಹಂಗೆ ಹಂಗೆ ತಿರುಗ್ರಿ, ಹಂಗೆ. ಹಾಂ
ಮೆಲ್ಲ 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 ಬಿಡ್ಬೇಕು, ಮೆಲ್ಲ ನೋಡ್ಕೊಂಡ್ ಬಿಡ್ತೀರಿ.
ಸರ್, ಮಾಡ್ತೀನಿ ಫೋನ್ ನಾನು, ಆಮೇಲೆ ಮಾಡ್ತೀನಿ ಫೋನ್.
ಇಲ್ಲ ಬಾರಾತ್ಲಾಗೆ ಗಾಳಿ ಬಿಡ್ರ ಅಂತ ಅವ್ರು ಹೇಳ್ತಾರೆ, ಇವ್ರು ಅದನ್ನ ಮುಟ್ಟಿಸ್ಕೊಂಡ್ಬಿಡ್ತಾರೆ.
ಗಾಳಿ ಬಿಡ್ರಿ ಒಂಚೂರು. ಸರಿ ಸರಿ ಸರಿ.
ಅವ್ರು ಆರಾಮ್ ಇದಾರ ಏನಂತ?
ಹಾಂ, ಇದೆ ಸರ್.
ಮತ್ತೆ ಅದು ಬೇಕು ನನಗೆ ಮೇನ್ ಪಾಯಿಂಟ್.
ಏನು ಸರ್, ಆರಾಮ.
ಮಕ್ಳಿಗೆ ಕಳ್ಸು.
Shivamogga ಜಿಲ್ಲೆಯ ಸಿ ಕಳದಕಟ್ಟೆಯಲ್ಲಿ ಬಲೆಗೆ ಸಿಲುಕೊಂಡು ಗೋಧಿ ಬಣ್ಣದ ನಾಗರಹಾವು ನರಳಾಡ್ತಾ ಇತ್ತು. ಇದನ್ನ ಗಮನಿಸಿದಂತ ಗ್ರಾಮಸ್ಥರು ತಕ್ಷಣ ಉರಗ ತಜ್ಞ ಸ್ನೇಕ್ ಕಿರಣ್ಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಿದ್ದಾರೆ. ಈಗಾಗಲೇ ಹತ್ತು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ರಕ್ಷಣೆ ಮಾಡಿ ಅವುಗಳನ್ನ ಕಾಡಿಗೆ ಬಿಟ್ಟಿರುವಂತ ಸ್ನೇಕ್ ಕಿರಣ್ ಸಿ ಕಡದಕಟ್ಟೆಗೂ ಕೂಡ ಮಾಹಿತಿ ತಿಳಿದ ತಕ್ಷಣ ಬಂದು ಆ ಹಾವಿನ ರಕ್ಷಣೆಯನ್ನ ಮಾಡಿದ್ದಾರೆ. ಇನ್ನು ಆ ಬಲೆಯಲ್ಲಿರುವಂತಹ ದಾರಗಳೆಲ್ಲ ನಾಗರ ಹಾವನ್ನ ಸುತ್ಕೊಂಡಿದ್ವು. ಅದನ್ನೆಲ್ಲ ಯಶಸ್ವಿಯಾಗಿ ಸ್ನೇಕ್ ಕಿರಣ್ ಅವರು ಬಿಡಿಸಿ ಹಾವಿನ ರಕ್ಷಣೆಯನ್ನ ಮಾಡಿದ್ದಾರೆ. ನಂತರ ಅದನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ.
ಬಿಸಿಲು ವಾತಾವರಣ ತುಂಬ ಇದೆ, ಮತ್ತು ನೆರಳು ಬೇಕಾಗಿರ್ಬೋದು, ಅಥವಾ ಪರಿಸ್ಥಿತಿ ಭಯ ಆದಾಗ ಬೀಲ ಪೊಟ್ರೆ ಸೌದೆ ರಾಶಿ ಇಲಿಗಳು ತುಂಬ ಓಡಾಡ್ತವೆ. ಅದನ್ನ ತಿನ್ನೋಕ್ಕೋಸ್ಕರ ಬಂದಾಗ ಬಲೆಯಲ್ಲಿ ಸೇರ್ಕೊಂಡಿದ್ದು ಕೇಳಿದ್ದೆ, ಅಥವಾ ಉರುಳಲ್ಲಿ ಸೇರ್ಕೊಂಡಿದ್ದು ಕೇಳಿದ್ದೆ. ಇವತ್ತಿನ ದಿವಸ ಯಾರೋ ಒಬ್ರು ಮೀನಿಗೆ ಹೋಗಿ ಬಂದಿರ್ತಾರೆ, ಗಾಣ ತೆಗ್ದು ಹಿಂದಡೆ ಒಗಸಿರ್ತಾರೆ. ಇದು ಪರಿಸ್ಥಿತಿ ನೀರ ನೆಲದಲ್ಲೇ ವಾಸ ಮೂಮೆಂಟ್ ಆಗೋಂಥ ಓಡಾಡೋಂಥದ್ದು ಹಾವಿನ ಲಕ್ಷಣ. ಪರಿಸ್ಥಿತಿ ಮಿಸ್ ಆಗಿ ಅದಕ್ಕೆ ಸಿಕ್ಕಾಕೊಂಡಿದೆ. ತಪ್ಸ್ಕೊಳಕ್ ಹೋಗಿ ಹೋಗಿ ಎರಡು ಉಕ್ಕಿತ್ತು, ಎರಡು ಗಾಣ ಹಾಕಿದ್ರು, ಒಂದು ಬಾಲಕ ಆಗಿತ್ತು, ಒಂದು ಮುಖದ ಕುತ್ತಿಗೆ ಹತ್ರ ಆಗಿದೆ. ಬದುಕಂತ ಅವಕಾಶ ಮುಂದಕ್ಕೆ ಏನೋ ಭಾಳ ಕಷ್ಟ ಇದೆ, ಯಾಕಂದ್ರೆ ಒಳಗಡೆ ಎಷ್ಟು ಡ್ಯಾಮೇಜ್ ಆಗಿದೆ ಗೊತ್ತಿಲ್ಲ. ಹೌದಾ, ಪರಿಸ್ಥಿತಿ ನಮ್ಮ ಮೇಲ್ನೋಟಕ್ಕೆ ಚೆನ್ನಾಗಿದೆ, ದೇವ್ರು ಯಾವಾಗಲೂ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತೀವಿ ವನ್ಯಜೀವಿ ಪ್ರಾಣಿಗಳನ್ನ. ಹಳ್ಳಿ ಜನ ಮೊದಲೆಲ್ಲ ಇವರು ಅವರಾಗೆ ಬಿಡ್ಸಕ್ ಹೋಗ್ತಾ ಇದ್ರು, ಅಥವಾ ಗೊತ್ತಿಲ್ಲದೆ ಅದನ್ನ ಹೊಡೆದೇ ಹಾಕ್ಬಿಡ್ತಿದ್ರು, ಅರ್ಧ ಬರ್ಧ ಜೀವ ಆಗಿದೆ ಅಂತೇಳಿ. ಈಗ ಅವ್ರಿಗೆ ತಿಳುವಳಿಕೆ, ತಾಳ್ಮೆ, ಪ್ರೀತಿ, ಭಕ್ತಿ, ಹಾವುಗಳನ್ನ ರಕ್ಷಣೆ ಮಾಡೋಂಥ ನಾವು ಉರ್ಗ ರಕ್ಷಕರು ಇದ್ದಾರಂತ ಎಲ್ಲಾ ಕಡೆನೂ ಗೊತ್ತಿದೆ. ಹಾಗಾಗಿ ಇವತ್ತು ಬರೋಂಥ ಅವಕಾಶ ಈ ನಮ್ಮ ಗ್ರಾಮಸ್ಥರು ಮಾಡಿಕೊಟ್ಟಿದ್ದಾರೆ. ಎಷ್ಟು ಕಿಲೋಮೀಟರ್ ಇದೆ shivamogga ದಿಂದ?
ಇಪ್ಪತ್ತೊಂಬತ್ತು ಒಂಬತ್ತು
ಇಪ್ ಇಪ್ಪತ್ತ ಇಪ್ಪತ್ತೊಂಬತ್ತು ಕಿಲೋಮೀಟ್ರು. ಯಾವ ಊರಿದು?
ಕಡದಕಟ್ಟೆ.
ಕಡದಕಟ್ಟೆ, ಚೀಲೂರು ಕಡದಕಟ್ಟೆ. ಓಕೆ, ಚೀಲೂರಿಂದ ಒಂದೂರು ಕಿಲೋಮೀಟ್ರಾ? ಆ ಗ್ರಾಮಸ್ಥರ ಒಂದು ಸಹಕಾರದಿಂದ ಇಲ್ಲಿ ರೈತರಾಗಿರ್ಬೋದು, ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ಅವ್ರಿಗೂ ಜೀವನದಲ್ಲಿ ತುಂಬಾ ಕಷ್ಟನೂ ಇರ್ಬೋದು, ಸುಖನೂ ಇರ್ಬೋದು. ಆದ್ರೆ ಹಾವು ಕಂಡಾಗ ಭಯ ಇರತ್ತೆ. ಆ ಭಯ ಇದ್ದಾಗ ನಮ್ಮನ್ನೇ ಯೋಚನೆ ಮಾಡಿದ್ದಾರೆ, ಸ್ನೇಹಿತನ್ ಬರ್ಲಿ, ಅದಕ್ಕೆ ಅನುಭವ ಇರುತ್ತೆ, ನೀಟಾಗಿ ಬಿಡಿಸೋಂಥ ಅವಕಾಶ ಇದೆ. ಬಲೆ ಆಗಿರ್ಬೋದು ಅಥವಾ ಈ ತರ ಗಾಣದಲ್ಲೇ ಆಗಿರ್ಬೋದು, ಅನುಭವ ಇಲ್ಲದೆ ಯಾರು ಬಿಡಿಸ್ಬೇಡಿ. ಪರಿಸ್ಥಿತಿ ಅದು ನೋವು ಆಗ್ತಾ ಆಗ್ತಾ ಅಟ್ಯಾಕ್ ಮಾಡೋಂಥ ಅವಕಾಶ ಇರುತ್ತೆ. ಮತ್ತೆ ಮಾತಾಡ್ಸ್ಬೇಕಾದ್ರೆ ಜನಗಳಿಗೆ ಹಾವಿನ ಮೇಲೆ ಜ್ಞಾನ ಕಮ್ಮಿ ಇರುತ್ತೆ, ಅದಕ್ಕೂ ಅನುಭವ ಇಲ್ದವ್ರು ಅವೆಲ್ಲ ಮಾಡ್ಕೊಂಡು ತೊಂದರೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ, ಮಿಸ್ಟೇಕ್ ಆಗಿದೆ. ಆದ್ರೆ ಒಂದ್ ಒಳ್ಳೆ ರೀತಿಯಲ್ಲಿ ಅಲ್ಲ, ಹಂಗೆ ದೇವ್ರದ್ದು ಒಂದು ವಿಗ್ರಹ ವಿಡಿಯೋ ಮಾಡಿ, ಹಂಗೆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಹಂಗೆ ಅಲ್ಲಿ ಹೋಗ್ಲಿ, ಹಂಗೆ ಹೋಗಿ ಹೋಗ್ಬರ್ರಿ,
ಅಲ್ಲಿ ಅಲ್ಲಿ ಒಂದು ಫೋಟೋ.
ಏ ಸಗಳ್ರ, ಇವ್ರಿಗೆ ಬಿಡ್ರಿ, ಇವ್ರಿಗೆ ಬಿಡ್ರಿ, ಇಲ್ಲಿ ಹೇಳ್ತೀನಿ.
ಹಂಗೆ ಹೋಗಿ, ನೀವೇ ನೀವೇ ಹೋಗ್ರಿ. ಹಾ, ಓಕೆನಾ? ಹೆಚ್ಚಾಗಿ ಈಗ ಹಂಗೆ ಈ ಕಡೆ ಬನ್ನಿ ಹಂಗೆ.